ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮಾರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ನಮಃ. ಫ್ರೆಂಡ್ಸ್, ಇವತ್ತು ರಾಯರ ಐವತ್ ಮುನ್ನೂರ ಐವತ್ತ್ಮೂರನೇ ವರ್ಷದ ಉತ್ತರಾರಾಧನೆಯ ದಿನ, ಅಂದರೆ ಮೂರನೇ ದಿನವಾದ ಉತ್ತರಾರಾಧನೆಯ ದಿನ. ಇವತ್ತು ಗುರುವಾರ. ಪೂಜೆ ಎಲ್ಲ ಆಯಿತು. ಹಾಗೆ ರಾಯ ರಾಯರಿಗೆ ಬಾಳೆಹಣ್ಣಿನ ರಸಾಯನ ಇಟ್ಟಿದ್ದೀನಿ, ಒಂದು ಲೋಟ ನೀರು ಇಟ್ಟಿದ್ದೀನಿ, ತುಪ್ಪ ದೀಪ ಹಚ್ಚಿದ್ದೀನಿ. ಓಕೆ ಫ್ರೆಂಡ್ಸ್, ಈಗೆಲ್ಲ ಪೂಜೆ ಎಲ್ಲ ಆಯಿತು. ಏನಪ್ಪ ಅಂತಂದರೆ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಾವು ಯಾವುದೇ ಥರದ ಪ್ರಚಾರಕ್ಕೆ ಆಗಲಿ, ಇಲ್ಲ ನಮಗೆ ವ್ಯೂಸ್ ಬರಲಿ, ಇಲ್ಲ ಸಬ್ಸ್ಕ್ರೈಬ್ ಆಗಲಿ ಅನ್ನೋದಕ್ಕೆ ಆಗಲಿ ನಾವು ಇಲ್ದ ಇಲ್ಲ ಸಲ್ಲದ ಅಂತಹ ಮಾತನ್ನು ಏನು ಹೇಳ್ತಾ ಇಲ್ಲ. ನಮ್ಮ ಅನುಭವಕ್ಕೆ ಬಂದಿರೋದು ಅಥವಾ ರಾಯರ ಭಕ್ತರಿಗೆ ಭಕ್ತರ ಅನುಭವಕ್ಕೆ ಬಂದಿರುವುದನ್ನು ನಾನು ವಿಡಿಯೋ ಮುಖಾಂತರ ನಿಮ್ಮ ಹತ್ರ ಹಂಚ್ಕೋತಾ ಇದ್ದೀನಿ. ಹಾಗೆ ನಾವು ಹೇಳೋದೆಲ್ಲ ಸತ್ಯನೇ. ಯಾಕೆ ಅಂದರೆ ನಾವು ಮಾಡ್ತಾ ಇರುವಂಥ ವೀಡಿಯೋಸು ಬಂದು ರಾಯರದ್ದು, ರಾಯರ ಬಗ್ಗೆ ಮಾಡುವಾಗ ನಮಗೂ ಅಷ್ಟೇ ಭಯ ಭಕ್ತಿ ಎಲ್ಲ ಇರುತ್ತೆ. ಹಾಗಾಗಿ ನಮ್ಮ ಅನುಭವದಲ್ಲಿ ಬಂದಿರುವಂತಹದ್ದು ಆಗಲಿ ಅಥವಾ ನಮ್ಮ ರಿಲೇಟಿವ್ ಆಗಲಿ, ನಮ್ಮ ಫ್ರೆಂಡ್ಸ್ ಆಗಲಿ ಯಾರಾದರೂ ಹಂಚ್ಕೊಂಡಿರ್ತಾರೆ, ಅವ್ರ ಬಗ್ಗೆ ನಾನು ಹೇಳಿರ್ತೀನಿ. ಎಲ್ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನನಗೆ ತುಂಬ ವ್ಯೂಸು ಕಮ್ಮಿ ಇದ್ದಾರೆ, ಹಾಗೆ ಸಬ್ಸ್ಕ್ರೈಬು ಕಮ್ಮಿ ಇದ್ದಾರೆ, ದಯವಿಟ್ಟು ಸಪೋರ್ಟ್ ಮಾಡಿ. ಏನಪ್ಪ ಅಂತಂದರೆ, ನಾನು ಇವತ್ತು ಮುಖ್ಯವಾದ ವಿಷಯನ ಹೇಳಬೇಕು ಅಂತ ಅನಿಸ್ತು. ಎಷ್ಟೋ ಜನ ಅಂತಾರೆ, ಈ ಥರ ವೀಡಿಯೋ ಮಾಡಾಕಿದ್ರೆ ದೇವ್ರುಗಳ ಬಗ್ಗೆ, ಮುಖ್ಯವಾಗಿ ದೇವ್ರುಗಳ ಬಗ್ಗೆ ವೀಡಿಯೋ ಮಾಡಾಕಿದ್ರೆ ಅವರು ದುಡ್ಡು ಕೊಟ್ಟಿರ್ತಾರೆ, ಅದಕ್ಕೆ ಇವರು ಆ ವಿಡಿಯೋನೇ ಮಾಡಾಕ್ತಾರೆ ಅಂತ ಅನ್ಕೋತಾರೆ. ಆ ಥರ ಏನೂ ಇಲ್ಲ. ನೀವು ನೋಡಿರ್ಬೋದು, ನನ್ನ ಚಾನಲ್ ಸಬ್ಸ್ಕ್ರೈಬರ್ಸು ಇಲ್ಲ, ನನ್ನ ಚಾನಲ್ ಏನು ಅಷ್ಟು ಮುಂದುವರಿಲೂ ಇಲ್ಲ, ಅಷ್ಟು ಪಬ್ಲಿಸಿಟಿ ಏನಿಲ್ಲ. ಹಾಗಾಗಿ ನಾನು ಹೇಳೋದೆಲ್ಲ ಸತ್ಯ. ಏನಪ್ಪ ಅಂತಂದರೆ, ನೀವು ರಾಯರ ಭಕ್ತರಾಗಿದ್ದರೆ ರಾಯರ ರಾಯರ ಬಗ್ಗೆ ಮಹಿಮೆ ಬಗ್ಗೆ ನಿಮ್ಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ನಾನು ಹೇಳೋದೆಲ್ಲ ಸತ್ಯ ಅಂತ ನಿಮ್ಗೆ ಅನಿಸೇ ಅನಿಸಿರುತ್ತೆ. ಆದರೆ ರಾಯರ ಭಕ್ತರ ಯಾರ್ಯಾರಾಗಿಲ್ವೋ ಅವರಿಗೆಲ್ಲ ಅಯ್ಯೋ ಇದು ಏನು, ಇವರೇನೋ ಒಂದು ವ್ಯೂಸ್ ಬರಲಿ ಅಂತ ಹೇಳ್ತಾರೆ, ಹಾಗೆ ಹೀಗೆ ಅಂತ ಅನಿಸಿರುತ್ತೆ. ನೀವು ಒಂದು ಸಲ ರಾಯರ ಭಕ್ತರಾಗಿ ರಾಯರ ಕೃಪೆಗೆ ರಾಯರ ಮಹಿಮೆಗೆ ಪಾತ್ರರಾಗಿ. ಹಾಗಂತ ನಾನು ನಿಮ್ಮ ಕುಲದೇವರನ್ನು ಬಿಟ್ಟು ಬಿಟ್ಟು ಬಿಟ್ಬಿಟ್ಟು ನೀವು ರಾಯರನ್ನೇ ಮಾಡಿ ಅಂತ ಹೇಳ್ತಾ ಇಲ್ಲ. ಫಸ್ಟು ನಿಮ್ಮ ಕುಲದೇವರನ್ನು ಪೂಜೆ ಮಾಡಿ, ಆಮೇಲೆ ನೀವು ರಾಯರನ್ನು ಪೂಜೆ ಮಾಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.